KICCHA SUDEEP ಅವರ ನೋಡ್ತಾ ಇರುವಂತಹ ನಮ್ಮ ಕಣಗಳ ಸ್ಪರ್ಶ ಒಂದೆಡೆ ಅಂತ ಆದ್ರೆ, ಅವರನ್ನ ನೋಡಿ ಹುಚ್ಚೆದ್ದು ಕುಣಿಯುವಂತಹ ಮನಸ್ಸು ಮತ್ತೊಂದೆಡೆ. ಅದೇ ರೀತಿ ಕಿಚ್ಚನಾಗಿ ಯಾವ ರೀತಿ ಸ್ವಾತಿ ಮುತ್ತಿನ ಮಳೆ ಹಣೆ ಸ್ವಾತಿ ಮುತ್ತನ್ನ ಹೊರಗಡೆ ನೀಡುತ್ತೋ, ಅದೇ ರೀತಿ ಸ್ವಾತಿ ಮುತ್ತಾಗಿ ವೇದಿಕೆಯಲ್ಲಿ ಎಷ್ಟೋ ಜನ ಕಾಯ್ತಿರುವಂತದ್ದು ಮೈ ಆಟೋಗ್ರಾಫ್, ಮೈ ಆಟೋಗ್ರಾಫ್ ಅನ್ನುವಂಥ ಸುದೀಪನ ಆಟೋಗ್ರಾಫ್ ಅನ್ನ ಪಡಿಬೇಕು ಅಂತ ಹೇಳಿ. ಅವರ ಆಟೋಗ್ರಾಫ್ ಅನ್ನ ಪಡೆದು ನಾವೆಲ್ಲರೂ ಮನೆ ಕೊಂಡಾದಾಗ ನಮ್ಮ ಮನೆನೇ ಆಗೋದು ಅದು ಶಾಂತಿ ನಿವಾಸ. ಮುಸ್ಸಂಜೆಯ ಈ ವೇಳೆಯಲ್ಲಿ ಮುಸ್ಸಂಜೆಯ ಮಾತು ಕಿಚ್ಚನ ಬಾಯಲ್ಲಿ ಕೇಳಬೇಕು ಅಂತೇಳಿ ನಾವು ನಿರೀಕ್ಷೆಯಿಂದ ಕಾಯ್ತಾ ಇದ್ದೀವಿ. ವೀರ ಮದಕರಿಯಾಗಿ, ವಿಷ್ಣುವರ್ಧನನಾಗಿ, ಕೆಂಪೇಗೌಡನಾಗಿ ವೇದಿಕೆಯಲ್ಲಿ ಈಗ ಮಾಣಿಕ್ಯವಾಗಿ ಹೊಳಿತಾ ಇದ್ದಾರೆ ನಮ್ಮ ಕಿಚ್ಚ ಸುದೀಪ್ ಅವರು. ಆ ರಣ್ಣ ಕೋಟಿಗೆ ಒಬ್ಬ ಆಗಿರುವಂತಹ ಕಿಚ್ಚ ಸುದೀಪ್ ಅವರು ಹೆಬ್ಬುಳಿಯಾಗಿ ಗರ್ಜಿಸುವಂತಹ ವೇಳೆ ಇನ್ನೇನೆ ಕ್ಷಣಗಣನೆಯಲ್ಲಿದೆ. ಹಾಗಾಗಿ ಮತ್ತೊಮ್ಮೆ ಅತ್ಯಂತ ಪ್ರೀತಿಯಿಂದ ನನ್ನ ಪ್ರೀತಿಯ ಅಭಿನಯ ಚಕ್ರವರ್ತಿಗೆ ಇದು ಎರಡೂ ಕೈಗಳನ್ನ ಜೋಡಿಸ್ತಾ ಪ್ರೀತಿಯಿಂದ ನೀಡುವಂತಹ ನಮಸ್ಕಾರ, ಸ್ವಾಗತ, ಸುಸ್ವಾಗತ.